ನಮಸ್ಕಾರ ವೀಕ್ಷಕರೇ, ನಮ್ಮ ಚಾನಲ್ಗೆ ಸ್ವಾಗತ. ಇಂದಿನ ನಮ್ಮ ವಿಡಿಯೋದಲ್ಲಿ Anjanadri ಬೆಟ್ಟದ ಬಗ್ಗೆ ತಿಳಿಯೋಣ. ಕರ್ನಾಟಕದಲ್ಲಿ ಹಲವಾರು ಮಾರುತಿಯ ದೇವಸ್ಥಾನಗಳಿವೆ. ಅಂತಹ ಖ್ಯಾತಿ ಪಡೆದ ದೇವಸ್ಥಾನಗಳಲ್ಲಿ Anjanadri ಬೆಟ್ಟದಲ್ಲಿರುವ ಹನುಮನ ದೇವಸ್ಥಾನವೂ ಒಂದು. ಇದು ಐತಿಹಾಸಿಕ ಸ್ಥಾನವಾದ ಕೊಪ್ಪಳದ ಕೊಪ್ಪ ನಗರದಲ್ಲಿದೆ. ಐತಿಹಾಸಿಕ ಸ್ಥಳ ಹಂಪಿಯಿಂದ ತುಂಗಭದ್ರಾ ನದಿಗೆ ಅಡ್ಡಲಾಗಿ ಆನೆಗುಂದಿಗೂ ಹತ್ತಿರದಲ್ಲಿದೆ. ವಿಶೇಷ ದಿನಗಳು ಸೇರಿದಂತೆ ಇಲ್ಲಿ ಹನುಮ ಜಯಂತಿಯಂದು ಶನಿವಾರದಂದು ಹನುಮಂತನನ್ನು ಶ್ರದ್ಧಾಭಕ್ತಿಯಿಂದ ಪೂಜಿಸಲಾಗುತ್ತದೆ. ಇಲ್ಲಿ ಆಂಜನೇಯನಿಗೆ ಗೌರವವಾಗಿ ಸುಂದರ ಹನುಮಾನ್ ದೇವಾಲಯವನ್ನು ನಿರ್ಮಿಸಲಾಗಿದೆ. ಈ ದೇವಾಲಯವು Anjanadri ಬೆಟ್ಟದ ತುದಿಯಲ್ಲಿದೆ. ಬೇಡಿದ್ದನ್ನು ಭಕ್ತರಿಗೆ ಕರುಣಿಸುವ ಈ ಹನುಮಂತನನ್ನು ಕಾಣಲು ಭಕ್ತರು ಬರೋಬ್ಬರಿ ಐನೂರ ಎಪ್ಪತ್ತು ಮೆಟ್ಟಿಲುಗಳನ್ನು ಹತ್ತಬೇಕು. ಇನ್ನು ಇಲ್ಲಿ ಭಕ್ತರನ್ನು ಆಹ್ವಾನಿಸುವಂತೆ ಕೋತಿಗಳು ಎದುರಾಗುತ್ತವೆ. ಇವುಗಳಿಗೆ ಆಹಾರ ನೀಡುವ ಮೂಲಕ ಭಕ್ತರು ಹನುಮನ ದರ್ಶನ ಪಡೆಯುತ್ತಾರೆ. ಆಂಜನೇಯ ಎಂಬುದು ಹನುಮನ ಮತ್ತೊಂದು ಹೆಸರು. ಇದು ಆತನ ತಾಯಿ ಅಂಜನಾದೇವಿಯ ಹೆಸರು. ಅದಕ್ಕಾಗಿಯೇ ಬೆಟ್ಟವನ್ನು ಆಂಜನೇಯಾದ್ರಿ ಅಥವಾ ಅಂಜನಾದ್ರಿ ಎಂದು ಕರೆಯಲಾಗುತ್ತದೆ. ಇದನ್ನು ಹನುಮನ ಜನ್ಮಸ್ಥಳವೆಂದು ಕರೆಯುತ್ತಾರೆ. ಹಿಂದೂಗಳ ಆರಾಧ್ಯ ದೈವ ಶ್ರೀರಾಮನ ಹೆಗಲಿಗೆ ಹೆಗಲಾಗಿ ನಿಂತು ತಾಯಿ ಸೀತಾಮಾತೆಯನ್ನು ರಾವಣನಿಂದ ಕಾಪಾಡಿದ ಶ್ರೀರಾಮನ ಅಪ್ಪಟ ಭಕ್ತ ಹನುಮ. ಹೀಗಾಗಿ ಎಲ್ಲಿ ಶ್ರೀರಾಮನನ್ನು ನೆನೆಯುವರೋ ಅಲ್ಲಿ ಹನುಮನಿರುತ್ತಾನೆ ಎನ್ನಲಾಗುತ್ತದೆ. ಅದಕ್ಕಾಗಿಯೇ ಶ್ರೀರಾಮನನ್ನು ಪೂಜಿಸುವ ಮುನ್ನ ಹನುಮನ ದರ್ಶನ ಪಡೆಯಲಾಗುತ್ತದೆ. Anjanadri ಬೆಟ್ಟದಲ್ಲಿರುವ ಹನುಮನ ದೇವಸ್ಥಾನವನ್ನು ಬಿಳಿ ಬಣ್ಣದ ಪಿರಮಿಡ್ ರಚನೆಯೊಂದಿಗೆ ರಚಿಸಲಾಗಿದ್ದು, ಮೇಲ್ಭಾಗದಲ್ಲಿ ಸಣ್ಣ ಕೆಂಪು ಗುಮ್ಮಟವನ್ನು ಹೊಂದಿದೆ. ಇಲ್ಲಿನ ವಿಗ್ರಹವನ್ನು ಬಂಡೆಯಿಂದ ಕೆತ್ತಲಾಗಿದೆ. ಇಲ್ಲಿ ರಾಮ ಮತ್ತು ಸೀತೆಯ ಸಣ್ಣ ದೇವಾಲಯಗಳನ್ನು ಕಾಣಬಹುದು. ಈ ನಯನ ಮನೋಹರವಾದ Anjanadri ಪರ್ವತವು ತುಂಗಭದ್ರಾ ನದಿಯ ತಟದಲ್ಲಿದೆ. ಇದರೊಂದಿಗೆ ಋಷ್ಯಮೂಕ ಪರ್ವತ, ಮತಂಗ ಪರ್ವತ, ಹೇಮಕೂಟ ಪರ್ವತಗಳನ್ನು ಕಾಣಬಹುದು. ಇನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲವೆಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ.